ಓ ವಿಜಯಣ್ಣ, ಅಲ್ಲಿ ಯಾರೋ ರೋಡ್ ಪಕ್ಕನೇ ಮಲಗಿದಾರೆ ನೋಡು. ಏ ಬಾರಣ್ಣ, ಅದು ಯಾರು ನೋಡ್ಕೊಬರೋಣ.
ಸರಿ ನಡಿಯಪ್ಪ.
ವ್ಯಾನ್ ಸೈಡ್ಗೆ ಹಾಕೊಂಡಿರಪ್ಪ, ಒಂದು 5 ನಿಮಿಷ ಬರ್ತೀವಿ. ಅಣ್ಣ, ಇವ್ನು ನಿನ್ನ ಕ್ಲಾಸ್ಮೇಟು ಮಲ್ಲೇಶ್ ಅಣ್ಣ ಅಲ್ವಾ? ಎಂಥ ರ್ಯಾಂಕ್ ಸ್ಟೂಡೆಂಟು, ಕುಡಿದ್ಬಿಟ್ಟು ರೋಡಲ್ಲಿ ಮಲ್ಗವನಲ್ಲಣ್ಣ. ನಿನ್ನ ಜೊತೆ ಓದ್ತಿರೋರೆಲ್ಲ ಚೆನ್ನಾಗದ್ರು, ಇವನು ಯಾಕಣ್ಣ ಹಿಂಗಾಗ್ಬಿಟ್ಟ?
ಇವ್ರನ್ನೆಲ್ಲ ನಾವು ಸರಿಪಡ್ಸೋಕ್ಕಾಗಲ್ಲ.
ಇದಕ್ಕೆಲ್ಲ ಒಂದು ಮಾರ್ಗ ಐತೆ ಅಣ್ಣ, ಎತ್ಕೋ ಹೇಳ್ತೀನಿ. ನಾವು ಇಲ್ಲಿಂದ ಇವ್ರನ್ನ ಕರ್ಕೊಂಡೋಗಿದ್ದೆ ಬಸವ ಮಾರ್ಗ ಫೌಂಡೇಶನ್ಗೆ. ಈ ಬಸವ ಮಾರ್ಗ ಫೌಂಡೇಶನ್ ಅಲ್ಲಿ 46ನೇ ಶಿಬಿರ ಅಂದ್ರೆ ಫೆಬ್ರವರಿ 9ರಿಂದ ಮಾರ್ಚ್ 2ರವರೆಗೆ 21 ದಿನಗಳ ಕಾಲ ಕುಡಿತ ಬಿಡಿಸುವ ಶಿಬಿರ ಹಾಗೆ ಯೋಗ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿದೆ. ಸೊ ಇವ್ರದೇ 4 ಬ್ರಾಂಚ್ಗಳಿವೆ. 10,000ಕ್ಕೂ ಅಧಿಕ ಜನರು ಭೇಟಿ ಕೊಟ್ಟು ಗುಣಮುಖರಾಗಿ ಸುಖ ಜೀವನ ನಡೆಸುತ್ತಿದ್ದಾರೆ. ತುಂಬಾ ಜನ ಸೇರ್ಕೊಳ್ಳೋಕೆ ಭಯ ಪಡ್ತಾರೆ, ಎಲ್ರಿಗೂ ಗೊತ್ತಾಗುತ್ತೆ, ಅವಮಾನ ಆಗುತ್ತೆ ಸೇರ್ಕೊಂಡ್ರೆ ಅಂತ. ಯಾವುದೇ ಕಾರಣಕ್ಕೂ ಪೇರೆಂಟ್ಸ್ಗೆ ಬಿಟ್ರೆ ಯಾರಿಗೂ ಗೊತ್ತಾಗದ ರೀತಿ ಗೌಪ್ಯವಾಗಿ ಇಟ್ಟಿರ್ತಾರೆ. ಹಾಗೇನೆ ವ್ಯಾಯಾಮ ಮಾಡೋದಕ್ಕೆ ಜಿಮ್ಮು, ಇನ್ನರ್ ಆಕ್ಟಿವಿಟೀಸು, ಮನರಂಜನೆಗೆ ಟಿವಿ, ಬುಕ್ ಓದುವ ಅಭ್ಯಾಸ ಇದ್ರೆ ಹಾಗೆ ಒಂದು ಲೈಬ್ರರಿ ಕೂಡ ಇದೆ. ಮಲಗುವುದಕ್ಕೆ ವಿಶಾಲವಾದ ಬೆಡ್ಗಳು, ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ರಾತ್ರಿ ರುಚಿ ರುಚಿಯಾದ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಈ ಬಸವ ಮಾರ್ಗ ಫೌಂಡೇಶನ್ ಇರೋದು ಮೈಸೂರು ಹೆಬ್ಬಾಳ್ ರಿಂಗ್ ರೋಡ್ ಹತ್ರ. ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಕೂಡ ಇದೆ, ವಾಟ್ಸಪ್ ಮೂಲಕ ಮೆಸೇಜ್ ಮಾಡಿದ್ರೆ ಲೊಕೇಶನ್ ಕೂಡ ಕಳ್ಸಿಕೊಡ್ತಾರೆ. ಎಲ್ರಿಗೂ ಒಳ್ಳೇದಾಗ್ಲಿ.